ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಸ್ಪರ್ಶಗೌಡ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಇವತ್ತು ಹಾಕ್ತಿರೋ ಎಪಿಸೋಡ್ ಹೊಂಗಿರಣ ಭಾಗ 13. ರಾಯರೇ, ನನ್ನ ಮಗ ಮತ್ತು ನಿಮ್ಮ ಮಗಳು 5 ನಿಮಿಷ ಮಾತನಾಡಲು ನಿಮ್ಮದೇನು ಅಭ್ಯಂತರ ಇಲ್ಲ ಅಲ್ವಾ ಎಂದು ಸುಗುಣ ಅವರೇ ಕೇಳಿದರು. ಖಂಡಿತ ಇಲ್ಲ ತಾಯಿ, ನೀವು ಹೀಗೆ ಕೇಳುವ ಅವಶ್ಯಕತೆಯೇ ಇಲ್ಲ. ಸ್ಪಂದನ, ಅವರನ್ನು ಮೇಲೆ ರೂಮಿಗೆ ಕರೆದುಕೊಂಡು ಹೋಗಮ್ಮ ಎಂದರು ಶಿವರಾಮ್. ಅಮ್ಮ, ಅದರ ಅವಶ್ಯಕತೆ ಇಲ್ಲ ಎಂದು ತಾಯಿಗೆ ಮಾತ್ರ ಕೇಳಿಸುವ ಹಾಗೆ ಹೇಳಿದನು. ಆದರೆ ಸುಗುಣ ಅವರು ಕಣ್ಣಿನಲ್ಲಿಯೇ ಗದರಿ ಹೋಗು ಎಂದು ಸನ್ನೆ ಮಾಡಿದರು. ಸ್ಪಂದನ ಅವಳ ಪಾಡಿಗೆ ಅವಳು ಮುಂದೆ ಹೋದರೆ ಮಿಥುನ್ ಅವಳನ್ನು ಹಿಂಬಾಲಿಸಿದ. ಬಂದು 5 ನಿಮಿಷವಾದರೂ ಇಬ್ಬರೂ ಮೌನವ್ರತದ ಹಾಗೆ ಅವರೇ ಮೊದಲು ಮಾತು ಶುರು ಮಾಡಲಿ ಎಂದು ಸುಮ್ಮನಿದ್ದರು. ಸ್ಪಂದನ ಕಿಟಕಿಯ ಸರಳುಗಳನ್ನು ಹಿಡಿದು ಹೊರಗೆ ನೋಡುತ್ತಿದ್ದರೆ ಮಿಥುನ್ ಅಲ್ಲೇ ನಿಂತಿದ್ದ ಒಂದು ಕುರ್ಚಿಯ ಮೇಲೆ ಕುಳಿತು ತಲೆ ಕೆಳಗಾಗಿ ಕುಳಿತಿದ್ದ. ಇಬ್ಬರ ಮಧ್ಯದಲ್ಲಿ ಮೌನವೇ ರಾಜ್ಯಭಾರ ಮಾಡುತ್ತಿತ್ತು. ಅವನು ಮಾತನಾಡದಿದ್ದನ್ನು ಅರಿತ ಸ್ಪಂದನ ತಾನೇ ಮುಂದುವರೆದು ಸಾರಿ ಎಂದಿದ್ದಳು. ಅವಳ ಮಾತಿಗೆ ತಟ್ಟನೆ ಕತ್ತೆತ್ತಿ ಯಾಕೆ ಎಂದನು. ಮತ್ತು ಅವತ್ತು ಗಣಕಯಂತ್ರಗಳ ವಿಚಾರದಲ್ಲಿ ನಿಮ್ಮನ್ನು ತಪ್ಪು ತಿಳಿದಿದ್ದೆ. ನನಗೆ ಗೊತ್ತು ನಾನು ಅವತ್ತು ಮಾತನಾಡಿದ್ದು ತಪ್ಪು ಎಂದು. ಅದಕ್ಕೆ ಕ್ಷಮೆ ಕೇಳುತ್ತಿದ್ದೇನೆ ಎಂದಳು. ಅವತ್ತು ನೀವು ಯಾರು ಎಂದು ತಿಳಿಯದೆ ನಿಮ್ಮ ಬಗ್ಗೆ ತುಂಬ ಕೇವಲವಾಗಿ ಮಾತನಾಡಿದೆ. ಅವತ್ತು ದೇವಸ್ಥಾನದಲ್ಲಿ ಪುರೋಹಿತರು ಹೇಳಿದ ಮೇಲೆಯೇ ನಿಮ್ಮ ಬಗ್ಗೆ ತಿಳಿದದ್ದು. ನಾನು ಯಾವುದೇ ಶಾಲೆಗೆ ಸಹಾಯ ಮಾಡಿದರೂ ಅದರ ಉಸ್ತುವಾರಿಯನ್ನು ನನ್ನ ಮ್ಯಾನೇಜರ್ ವಹಿಸಿಕೊಳ್ಳುತ್ತಿದ್ದನು. ನನ್ನ ಕೆಲಸದ ಒತ್ತಡದಿಂದ ಅಲ್ಲಿ ಹೋಗಿ ಪರಿಶೀಲಿಸಲಾಗುತ್ತಿರಲಿಲ್ಲ. ಅವತ್ತು ನಿಮ್ಮಿಂದ ಮ್ಯಾನೇಜರ್ ಮಾಡುತ್ತಿದ್ದ ಅವ್ಯವಹಾರ ಬೆಳಕಿಗೆ ಬಂತು. ಆ ವಿಚಾರಕ್ಕೆ ನಾನೇ thanks ಹೇಳಬೇಕು ಆ್ಯಂಡ್ ಸಾರಿ ಎಂದನು. ಇದೇ ಮೊದಲ ಬಾರಿಗೆ ಬೇರೊಬ್ಬರ ಬಳಿ ಸಾರಿ ಕೇಳುತ್ತಿರುವುದು ಅವನು. ಈ ಮಾತನ್ನು ನೀವು ಒಬ್ಬ ಶಿಕ್ಷಕಿಯಾಗಿ ಹೇಳಿದರೆ ಅದನ್ನು ನಾನು ಒಪ್ಪಿಕೊಳ್ಳುತ್ತಿದ್ದೆ. ಆದರೆ ಜ್ಞಾನಜ್ಯೋತಿ ವಿದ್ಯಾಸಂಸ್ಥೆಯ ಜನಕರಾದ ಶಿವರಾಮ್ ಅವರ ಮಗಳಿಗೆ ಹೇಳುತ್ತಿದ್ದೀರಾ, ಅದು ನನಗೆ ಇಷ್ಟವಾಗಲಿಲ್ಲ. ಎಲ್ಲ ಶಿಕ್ಷಕರು ತಿಂಗಳ ಸಂಬಳಕ್ಕಾಗಿ ಬಂದ್ವಾ, ಪುಸ್ತಕದಲ್ಲಿ ಇರುವುದನ್ನು ಹೇಳಿದ್ವಾ, ಓದ್ವಾ ಎಂದಿದ್ದರೆ ಯಾವ ಒಬ್ಬ ವಿದ್ಯಾರ್ಥಿಯೂ ಸಾಧನೆಗಳನ್ನು ಮಾಡುತ್ತಿರಲಿಲ್ಲ. ಇಲ್ಲಿ ಕೆಲವು ಶಿಕ್ಷಕರಿಗೆ ಪರಿಶ್ರಮದ ಫಲವಾಗಿ ವಿದ್ಯಾರ್ಥಿಗಳು ನಿಂತಿರುತ್ತಾರೆ. ಅಂತಹ ವಿದ್ಯಾರ್ಥಿಗಳ ಬೆನ್ನೆಲುಬಾಗಿ ನಿಂತಿರುವುದು ಅದೇ ಶಿಕ್ಷಕರು. ನಿಮ್ಮ ದೃಷ್ಟಿಯಲ್ಲಿ ತಿಂಗಳ ಸಂಬಳಕ್ಕೆ ಕೈ ಚಾಚುವುದಾದರೆ ಹೌದು, ಅವರ ಜೀವನಕ್ಕೆ ಅದು ಅನಿವಾರ್ಯವಾಗಿರುತ್ತದೆ. ಅಲ್ಲದೆ ನೀವು ಕಲಿತು ಬಂದಿರುವುದು ಕೂಡ ಅದೇ ತಿಂಗಳ ಸಂಬಳಕ್ಕೆ ಕೈಚಾಚುವವರ ಬಳಿ ಎನ್ನುವುದನ್ನು ಮರೆಯಬೇಡಿ. ನನ್ನ ಕೆಲಸದಲ್ಲಿ ನನಗೆ ತೃಪ್ತಿ ಇದೆ. ನಾನೇನಾದರೂ ತಪ್ಪು ಮಾತನಾಡಿದರೆ ಕ್ಷಮಿಸಿ ಎಂದಳು.
ಆದರೆ ಅಪ್ಪಿತಪ್ಪಿಯೂ ಮಿಥುನನ ಕಡೆ ತಿರುಗಲಿಲ್ಲ. ಇಂದಿಗೂ ಅವಳ ನೋಟ ಕಿಟಕಿಯ ಹೊರಗಡೆಯೇ ಇತ್ತು. ಸ್ಪಂದನ ಮಾತಿಗೆ ಮಿಥುನನಿಗೆ ಯಾರೋ ಮಾತಿನಲ್ಲಿ ಚುಚ್ಚಿದ ಹಾಗಾಯಿತು. ಅವಳ ಮಾತಿಗೆ ಏನು ಉತ್ತರ ಕೊಡುವುದು ಎಂದು ತೋಚದಾಯಿತು. ಆದರೂ ಹೇಗೋ ಸಾವರಿಸಿಕೊಂಡು, ಕೋಪದ ಕೈಗೆ ಬುದ್ಧಿ ಕೊಟ್ಟರೆ ಹೀಗೇ ಆಗುವುದು. ನಾವು ಏನು ಮಾತನಾಡುತ್ತೇವೆ ಎನ್ನುವ ಅರಿವಿರುವುದಿಲ್ಲ. ಈ ವಿಚಾರಕ್ಕೆ ನನ್ನನ್ನು ಕ್ಷಮಿಸಿ ಎಂದು ಹೇಳಿದವನು ಅವಳ ಮೌನವನ್ನು ನೋಡಿ ಮತ್ತೊಮ್ಮೆ ಮಾತು ಮುಂದುವರಿಸಿ, ನಾನು ಈ ಮದುವೆಗೆ ಒಪ್ಪಿಗೆ ಕೊಟ್ಟಿರುವುದು ನನ್ನ ತಾಯಿ ನನ್ನ ಮಗಳಿಗೋಸ್ಕರ ಎಂದು ಹೊರಡುತ್ತಿದ್ದವನನ್ನು ಒಂದು ನಿಮಿಷ ಎಂದು ತಡೆದಳು. ಅವಳ ಆ ಮಾತಿಗೆ ಮಿಥುನನ ಹೆಜ್ಜೆಗಳು ಅಲ್ಲೇ ತಟಸ್ಥವಾದವು. ನಾನು ಕೂಡ ಈ ಮದುವೆಗೆ ಒಪ್ಪಿಗೆ ಕೊಡಲು ಕಾರಣ ನನ್ನ ಮಗ ಮತ್ತು ನನ್ನ ಅಪ್ಪ ಅಮ್ಮ. ಆದರೆ ಇಲ್ಲಿ ಇನ್ನೊಬ್ಬರು ಮುಖ್ಯವಾದ ವ್ಯಕ್ತಿ ಇದ್ದಾರೆ. ಅವರು ಯಾರು ಗೊತ್ತಾ? ನಿಮ್ಮ ಮಗಳು. ಅವತ್ತು ದೇವಸ್ಥಾನದಲ್ಲಿ ಅವಳು ಯಾರು ಎಂದು ಗೊತ್ತೇ ಇರಲಿಲ್ಲ. ಆದರೂ ನನ್ನ ಮನಸ್ಸಿಗೆ ಹತ್ತಿರವಾಗಿದ್ದಳು. ಆದ್ದರಿಂದ ನಾನು ಮದುವೆಗೆ ಒಪ್ಪಿಗೆ ಕೊಡಲು ಮುಖ್ಯ ಕಾರಣ ಅವಳು ಎಂದಳು. Thanks ಎಂದನಷ್ಟೇ. ಒಡನೆಗೆ ಇನ್ನೊಂದು ವಿಷಯ ಎಂದು, ಅದು ನನ್ನ ತಾಯಿ ನಿಮ್ಮ ಫೋಟೋ ತೋರಿಸಿ ನನ್ನ ಮಗನಿಗೆ ಇವರೇ ನಿನ್ನ ಅಪ್ಪ ಎಂದು ಹೇಳಿದ್ದಾರೆ. ಈ ವಿಚಾರಕ್ಕೆ ನಾನು ನಿಮ್ಮ ಬಳಿ ಕ್ಷಮೆ ಕೇಳುತ್ತೇನೆ ಎಂದಳು. ಮಿಥುನ್ ಬಂದಾಗಿನಿಂದಲೂ ತಲೆಯಲ್ಲಿ ಕೊರೆಯುತ್ತಿದ್ದ ವಿಚಾರ ಇದು. ಆ ಮಗು ನನ್ನನ್ನು ಅದು ಹೇಗೆ ಅಪ್ಪ ಎಂದು ಕರೆಯುತ್ತದೆ ಎನ್ನುವ ವಿಷಯಕ್ಕೆ ಇವಾಗ ಸ್ಪಷ್ಟನೆ ದೊರಕಿತು. ಆ ಮಗುವಿಗೆ ಅವರಪ್ಪ ಯಾರು ಎಂದು ಯಾಕೆ ಗೊತ್ತಿಲ್ಲ ಎಂದು ಕೇಳಬೇಕೆಂದುಕೊಂಡರೂ ಮಾತು ಗಂಟಲಿನಲ್ಲಿಯೇ ಉಳಿದವು. ರಭಸವಾಗಿ ಹೆಜ್ಜೆ ಇರಿಸಿ ಅಲ್ಲಿಂದ ಕೆಳಗಡೆ ಬಂದನು. ಅಮ್ಮ ಹೊರಡೋಣ ಎಂದರೆ ಊಟ ಮಾಡಿ ಹೋಗಿ ಎಂದರು ರೂಪಾ ಅವರು. ನನಗೆ ಇಂಪಾರ್ಟೆಂಟ್ ಕೆಲಸ ಇದೆ, ಹೊರಡಬೇಕು ಎಂದು ನಿಂತನು. ಅಷ್ಟರಲ್ಲಿ ಸ್ವಲ್ಪ ದೂರದಲ್ಲಿ ಆಟವಾಡುತ್ತಿದ್ದ ಧನುಷ್ ಓಡಿ ಬಂದು ಎರಡೂ ಕಾಲುಗಳನ್ನು ತಬ್ಬಿ, ಪಪ್ಪಾ ಎಲ್ಲಿಗೆ ಹೋಗ್ತೀರಾ? ನೀವು ಮತ್ತೆ ನನ್ನನ್ನು ಬಿಟ್ಟು ಹೋಗಬೇಡಿ ಪ್ಲೀಸ್, ಇಲ್ಲೇ ಇರಿ. ನನ್ನ ಫ್ರೆಂಡ್ಸ್ ಪಪ್ಪಂದಿರೆಲ್ಲ ಅವರ ಜೊತೆಯಲ್ಲಿಯೇ ಇದ್ದಾರೆ, ನೀವ್ಯಾಕೆ ಹೋಗುವುದು? ಪಪ್ಪ ನಮಗೆ ದುಡ್ಡು ಬೇಡ, ನಾನು ನಿಮ್ಮನ್ನು ಏನೂ ಕೊಡಿಸಿ ಎಂದು ಕೇಳಲ್ಲ, ಪ್ಲೀಸ್ ಇಲ್ಲೇ ಇರಿ ಎಂದು ಒಂದೇ ಸಮ ಬೋರಿಟ್ಟು ಅಳುತ್ತಿತ್ತು. ತಂದೆಯ ಪ್ರೀತಿಯಿಂದ ವಂಚಿತನಾದ ಮಗುವಿನ ರೋದನೆಯನ್ನು ನೋಡಿದರೆ ಅಲ್ಲಿ ಎಂಥವರಿಗೂ ಕರುಳು ಕಿವುಚಿದ ಹಾಗೆ ಆಗುತ್ತಿತ್ತು. ಧನುಷ್ನ ಮಾತಿಗೆ ಏನು ಉತ್ತರಿಸಬೇಕು ಎಂದು ತಿಳಿಯದಾದ ಮಿಥುನ್ ಆ ಮಗುವಿನ ಅಳುವಿಗೆ ಸೋತ ಮಿಥುನ್ ಅವನನ್ನು ತೋಳಿಗೇರಿಸಿಕೊಂಡು, ಇಲ್ಲ ಪುಟ್ಟ, ನಾನು ಎಲ್ಲಿಗೂ ಹೋಗಲ್ಲ, ವಾಪಸ್ ಬರ್ತೀನಿ. ನನಗೆ ಕೆಲಸ ಇದೆ, ಅದನ್ನು ಮುಗಿಸಿಕೊಂಡು ಬರ್ತೀನಿ, ನೀನು ಇಲ್ಲೇ ಇರು ಎಂದು ಸಮಾಧಾನ ಮಾಡುತ್ತಿದ್ದನು. ಮೇಲೆ ನಿಂತು ಈ ದೃಶ್ಯವನ್ನು ನೋಡುತ್ತಿದ್ದವಳು ಕೆಳಗಿಳಿದು ಬಂದು, ಧನು ಇಳಿ ಕೆಳಗಡೆ, ನಿನಗೆ ಒಂದು ಸಾರಿ ಹೇಳಿದ್ರೆ ಅರ್ಥವಾಗುವುದಿಲ್ವಾ ಎಂದು ಗದರಿದಳು. ನಾನು ಬರಲ್ಲ, ನಾನು ಪಪ್ಪ ಜೊತೆ ಹೋಗ್ತೀನಿ ಎಂದು ಎರಡೂ ಕೈಯಲ್ಲಿ ಕುತ್ತಿಗೆಯನ್ನು ಗಟ್ಟಿಯಾಗಿ ಹಿಡಿದು ಹೆಗಲ ಮೇಲೆ ಮಲಗಿದನು. ಮಗನ ಈ ರೀತಿ ವರ್ತನೆ ನೋಡಿದವಳಿಗೆ ಬಹಳ ಸಂಕಟವಾಯಿತು. ನಾನು ಎಷ್ಟೇ ಪ್ರೀತಿಯಿಂದ ಸಾಕಿದರೂ ಅವನಿಗೆ ತಂದೆ ಎನ್ನುವ ಆ ಪದವೇ ಹೆಚ್ಚಾಯಿತಲ್ಲ ಎಂದು ಯೋಚಿಸಿದವಳಿಗೆ ದುಃಖ ಒತ್ತರಿಸಿ ಬಂತು. ಕಣ್ಣಲ್ಲಿ ನೀರು ತುಂಬಿಕೊಂಡು ಅಲ್ಲಿ ನಿಲ್ಲಲಾಗದೆ ರೂಮಿಗೆ ಓಡಿದಳು. ಇದನ್ನು ಮಿಥುನ್ ನೋಡಿದರೂ ನೋಡದ ಹಾಗೆ ಮಗುವನ್ನು ಸಮಾಧಾನ ಮಾಡುವ ಕಡೆಗೆ ಗಮನ ಹರಿಸಿದನು. ಇಲ್ಲಿ ನೋಡು ಧನು, ಎದ್ದೇಳಿಲ್ಲಿ, ನೀನು ಗುಡ್ ಬಾಯ್ ಅಥವಾ ಬ್ಯಾಡ್ ಬಾಯ್ ಹೇಳು ನೋಡೋಣ. ನಮ್ಮ ಆರಾಧ್ಯ ಕೂಡ ಗುಡ್ ಗರ್ಲ್. ನೀನು ಹೀಗೆ ಹಠ ಮಾಡಿದರೆ ಬ್ಯಾಡ್ ಬಾಯ್ ಆಗ್ತೀಯ. ನಾನು ಇವತ್ತು ಹೋಗಿ ನಾಳೆ ಬರ್ತೀನಿ ಆಯ್ತಾ? ನೀನು ಜಾಣ ಅಲ್ವಾ, ನನ್ನ ಮಾತು ಕೇಳ್ತೀಯಾ ಎಂದರೆ ತಕ್ಷಣಕ್ಕೆ ಭುಜವನ್ನು ಬಿಟ್ಟವನು, ನಾನು ಗುಡ್ ಬಾಯ್ ಪಪ್ಪ, ಅದಕ್ಕೆ ನಿಮ್ಮ ಮಾತು ಕೇಳ್ತೀನಿ ಎಂದನು ಸಣ್ಣ ಬಾಯಿಯಲ್ಲಿ. ಹಾಗಾದರೆ ನೀನು ಅಳಬಾರದು ಸರಿಯಾ, ನಾನು ನಾಳೆ ಬರ್ತೀನಿ ಎಂದು ಸಮಾಧಾನ ಮಾಡಿ ಅವನನ್ನು ಕೆಳಗಿಳಿಸಿ ಮಗಳನ್ನು ತೋಳಿಗೇರಿಸಿಕೊಂಡು ತಿರುಗದೆ ಹೊರಟನು. ಇತ್ತ ಮಗುವನ್ನು ಸಮಾಧಾನ ಮಾಡುತ್ತಿದ್ದ ಮಿಥುನ್ನನ್ನು ಎಲ್ಲರೂ ಆಶ್ಚರ್ಯದಿಂದ ನೋಡುತ್ತಿದ್ದರು. ಅವನ ವರ್ತನೆಯನ್ನು ನೋಡಿ ಶಿವರಾಮ್ ದಂಪತಿಗಳಿಗಂತೂ ಕಣ್ಣಲ್ಲಿ ನೀರು ತುಂಬಿತು. ರಾಧಾ ಅವರ ಕಣ್ಣಲ್ಲಿ ನೀರು ನೋಡಿದ ಸುಗುಣ ಅವರು ಅವರ ಬಳಿ ಬಂದು ಕೈ ಹಿಡಿದು, ನೀವೇನೂ ಯೋಚನೆ ಮಾಡಬೇಡಿ ರಾಧಾ, ನನ್ನ ಮಗ ಬೇರೆಯವರ ಹತ್ತಿರ ಅಥವಾ ಬೇರೆ ಮಕ್ಕಳ ಹತ್ತಿರ ಇಷ್ಟೊಂದು ಸಮಾಧಾನವಾಗಿ ಪ್ರೀತಿಯಿಂದ ಮಾತನಾಡಿದ್ದನ್ನು ನಾನು ಇವತ್ತೇ ನೋಡಿದ್ದು. ಆ ತಾಯಿಯ ಆಶೀರ್ವಾದದಿಂದ ಎಲ್ಲದೂ ಒಳ್ಳೆಯದೇ ಆಗುತ್ತದೆ. ನೀವೇನೂ ಚಿಂತಿಸಬೇಡಿ, ನಾನು ಬರ್ತೀನಿ ಎಂದು ಹೇಳಿ ಹೊರಟರು. ಮಮ್ಮೀ ಮಮ್ಮೀ ಎಂದು ಒಂದೇ ಸಮ ಕೂಗಿಕೊಂಡು ರೂಮಿಗೆ ಬಂದನು ಧನುಷ್. ಅವಳದೇ ಯೋಚನೆಯಲ್ಲಿದ್ದ ಸ್ಪಂದನ ಮಗನ ಕೂಗಿಗೆ ವಾಸ್ತವಕ್ಕೆ ಮರಳಿದಳು. ಏನು ಧನು, ನಾನು ಇಲ್ಲೇ ಇದ್ದೀನಿ, ನಿಧಾನವಾಗಿ ಕೂಗು ಎಂದಳು. ಮಮ್ಮಿ, ಇವತ್ತು ನನ್ನನ್ನು ಪಾರ್ಕಿಗೆ ಕರ್ಕೊಂಡು ಹೋಗು ಎಂದನು ಮುದ್ದಾಗಿ. ನಾನು ನಿನ್ನನ್ನು ಎಲ್ಲಿಗೂ ಕರೆದುಕೊಂಡು ಹೋಗುವುದಿಲ್ಲ. ನನ್ನನ್ನು ಕಂಡರೆ ನಿನಗೆ ಇಷ್ಟ ಇಲ್ವಲ್ಲ, ನನ್ನನ್ನು ಬಿಟ್ಟು ಹೋಗ್ತೀನಿ ಎಂದು ನಿಂತಿದ್ಯಲ್ಲ, ಅದಕ್ಕೆ ನಾನು ನಿನ್ನನ್ನು ಎಲ್ಲಿಗೆ ಕರ್ಕೊಂಡು ಹೋಗುವುದಿಲ್ಲ ಎಂದಳು. ಇಲ್ಲ ಮಮ್ಮಿ, ನನಗೆ ನೀನೂ ಇಷ್ಟ, ಪಪ್ಪನೂ ಇಷ್ಟ. ಡೈಲಿ ನಿನ್ನ ಜೊತೆನೇ ಇರ್ತೀನಿ, ಪಪ್ಪ ಜೊತೆ ಒಂದು ದಿನವೂ ಇಲ್ಲ, ಅದಕ್ಕೆ ಹಾಗೆ ಹೇಳಿದೆ ಎಂದನು ಮುಖ ಊದಿಸಿ. ಮಗನ ಮಾತಿಗೆ ತಂದೆ ತಾಯಿ ಎನ್ನುವುದು ಮಕ್ಕಳಿಗೆ ಎಷ್ಟೊಂದು ಪ್ರಾಮುಖ್ಯತೆ ಎನಿಸಿತು. ಮುಂದುವರಿಯುವುದು. ಕತೆ ಹೇಗೆ ಬಂದಿದೆ ಎಂದು ಎರಡು ಸಾಲುಗಳಲ್ಲಿ ನಿಮ್ಮ.